If you wanna play tough and wanna hate this, I'll always show up and make a statement I don't ever slow up, no I don't take shit, I got no love, but the fake is If you wanna play tough and wanna hate this, I'll always show up and make a statement Everything I do so instinctive and so passionate, every word I move so descriptive like an adjective I got a vendetta against people who patent it, being negative when you should be getting after it Got facts over facts over tracks This and that, spittin' slow, spitting fast I could roast, I could gas, think I'm okay at last But I don't know if that can erase all the past And the pettiness, a reflection of the emptiness Hilarious, you think you're worth my time You're delirious, mysterious Because you hide behind a fake exterior Inferior, you know I'll always be a bit superior Get off of me, this ain't no humble brag I want you to hear words, you can say the fact I want you to feel free from the chains that last And to believe in what you got, it was built to last yeah. ಹಲೋ ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಅವರ್ ಯೂಟ್ಯೂಬ್ ಚಾನಲ್ ನಾನು ನಿಮ್ಮ ಅರ್ಜುನ್ ಸೊ ನಾವಿವತ್ತು ಇದ್ದೀವಿ ರೇಸ್ ಕಾರ್ಟಲ್ ಶೋರೂಮ್ಗೆ ಸೊ ಈ ಶೋರೂಮ್ ಇರೋದು ಬಂದು ಕೋರ್ಮಂಗ್ಲದಲ್ಲಿ ಇವ್ರ ಹತ್ರ ಸುಮಾರು ಸೂಪರ್ ಬೈಕ್ಸ್ಗಳಿದೆ ಸೂಪರ್ ಕಾರ್ಸ್ ಕೂಡ ಇದೆ ಬಟ್ ನಮ್ಮ ಮ್ಯಾಕ್ಸಿಮಮ್ ಇಂಟ್ರೆಸ್ಟ್ ನಮಗೆ ಚೆನ್ನಾಗಿರುತ್ತೆ ಸೂಪರ್ ಬೈಕ್ಸ್ ಅಂತಲೇ ಸೊ ಬನ್ನಿ ಹೋಗೋಣ ರಿವ್ಯೂ ಮಾಡೋಣ ಯಾವ್ಯಾವ ಸೂಪರ್ ಬೈಕ್ಸ್ಗಳು ಅವ್ರ ಹತ್ರ ಸಿಗುತ್ತೆ ಏನು ಪ್ರೈಸಲ್ಲಿ ಕೊಡ್ತಾರೆ ಎಲ್ಲನೂ ವಿಚಾರಿಸೋಣ ತಿಳ್ಕೊಳ್ಳೋಣ ಮೋಸ್ಟ್ ಆಲ್ ಸಿನಿಮ್ಯಾಟಿಕ್ ಶಾರ್ಟ್ಸ್ ಎಲ್ಲ ನೋಡಿದ್ರೆ ಅಂತ ಅನ್ಕೊಳ್ತೀನಿ ಸೊ ನಿಮಗೆ ಬೈಕ್ ಎಲ್ಲ ಹೇಗೆ ಅನಿಸ್ತದೆ ಅನ್ನೋದನ್ನ ನೀವೇ ಒಂದ್ಸತಿ ಹೇಳಿ ಕಾಮೆಂಟ್ ಸೆಕ್ಷನ್ ಅಲ್ಲಿ ಸೊ ಬೈಕ್ ಬಗ್ಗೆ ಫುಲ್ ಡೀಟೇಲ್ಸ್ ತಿಳ್ಕೊಳ್ಳೋಣ ಏನ್ ಪ್ರೈಸ್ ಇದೆ ಮತ್ತೆ ಬೈಕ್ ಅಲ್ಲಿ ಏನೇನು ಆಕ್ಸೆಸರೀಸ್ ಫಿಲ್ ಆಗಿದೆ ಸೊ ಎಲ್ಲಾನು ತಿಳ್ಕೊಳ್ಳೋಣ ಬನ್ನಿ ಬ್ರೋ ಆಕ್ಚುಲಿ ಇದು ಬಿ ಎಮ್ ಡಬ್ಲ್ಯೂ ಟಿ ಎನ್ ರಿಜಿಸ್ಟ್ರೇಷನ್ ಗಾಡಿ ಇದು ಏನ್ ಪ್ರೈಸ್ ಆಗುತ್ತೆ ಬ್ರೋ ಬ್ರೋ ಇದು ಟ್ವೆಂಟಿ ಟ್ವೆಂಟಿ ಒನ್ ಬೈಕ್ ಓಕೆ ಇಟ್ಸ್ ಡನ್ ಅಬೌಟ್ ಟ್ವೆಲ್ ತೌಸಂಡ್ ಫೈವ್ ಹಂಡ್ರೆಡ್ ಕಿಲೋಮೀಟರ್ಸ್ ಓಕೆ ಹನ್ನೆರಡು ಸಾವಿರ ಐನೂರು ಕಿಲೋಮೀಟರ್ ಓಡಿದೆ ಇದು ಸೆಕೆಂಡ್ ಓನರ್ ಒಳ್ಳೆ ಲೋಡಿಂಗ್ಸ್ ಇದೆ ಬೈಕಲ್ಲಿ ಅಲ್ಲಿ ಲೋಡ್ ಆಗಿದೆ ಸರ್ ಫುಲ್ ಸಿಸ್ಟಮ್ ಮ್ಯಾಕ್ರೋಪೋಯಿಕ್ ಎಕ್ಸಾಸ್ಟ್ ಇದೆ ಆಮೇಲೆ ಆರ್ ಫ್ರೇಮ್ ಸ್ಲೈಡರ್ಸ್ ಇದೆ ಫೋಕ್ ಪ್ರೊಟೆಕ್ಟರ್ ಇದೆ ಆಮೇಲೆ ಎಂ ಆರ್ ಐ ವಿನ್ ಸ್ಕ್ರೀನ್ ಇದೆ ಬೈಕಲ್ಲಿ ಅಲ್ಲಿ ವಿತ್ ಯು ನೋ ಕಂಪ್ಲೀಟ್ ಶೋರೂಮ್ ಸರ್ವಿಸ್ ರೆಕಾರ್ಡ್ ಓಕೆ ಇದು ಏನ್ ಪ್ರೈಸ್ ಹೇಳ್ತಾ ಇದೀರ ಅದು ಇದು ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು ಟ್ವೆಂಟಿ ಟೂ ಪಾಯಿಂಟ್ ಫೈವ್ ಓಕೆ ಲೈಟ್ಲಿ ಫೇರ್ ನೆಗೋಸಿಯೇಷನ್ ಕ್ಯಾನ್ ಬಿ ಡನ್ ಓಕೆ ಓಕೆ ಬಟ್ ಈ ಮಾಡಲ್ ಇವಾಗ ಇವಾಗ ಬರ್ತಲ್ಲ ಅಲ್ಲ ಇದು ಈ ಮಾಡೆಲ್ ಬರ್ತಿದೆ ಬಟ್ ಇಟ್ಸ್ ಅನ್ ಫೇಸ್ ಲಿಫ್ಟಿಂಗ್ ಫೇಸ್ ಲಿಫ್ಟ್ ಪೋರ್ಚನ್ ಓಕೆ ಓಕೆ ಹೊಸ ಮಾಡೆಲಲ್ಲಿ ನಿಮಗೆ ವಿಂಗ್ಲೆಡ್ಸ್ ಬರುತ್ತೆ ಆಮೇಲೆ ಇಂದೇದು ಫೇರಿಂಗ್ ಸ್ವಲ್ಪ ಡಿಫ್ರೆಂಟ್ ಬರುತ್ತೆ ಓಕೆ ಎಸ್ ಇದೆ ಬ್ರೋ ಝೆಡ್ ಇದು ಬಂದು ನಿಮಗೆ ಟ್ವೆಂಟಿ ಟ್ವೆಂಟಿ ಫೈ ಮ್ಯಾನುಫ್ಯಾಕ್ಚರಿಂಗ್ ಅಂಡ್ ರಿಜಿಸ್ಟರ್ಡ್ ಸಿಂಗಲ್ ಓನ ಬೈಕ್ ಸಿಂಗಲ್ ಲೋನ ಬೈಕ್ ಓಕೆ ಇದು ಸೆವೆನ್ ತೌಸಂಡ್ ಕಿಲೋಮೀಟರ್ಸ್ ಓಡಿದೆ ಓಕೆ ಈ ಬೈಕಲ್ಲೂ ನಿಮಗೆ ಒನ್ ಪಾಯಿಂಟ್ ಫೈವ್ ಲ್ಯಾಕ್ ವತ್ ಲೋಡಿಂಗ್ಸ್ ಇದೆ ಓಕೆ आरो एक्सास्ट इधे अमेले फ्रेम स्लाइडर्स इधे फॉक प्रोटेक्टर इधे स्पूल जी इधे इधे एन प्राइस है इधे अगर अगरा दिस इस फोर्टीन लैक्स फोर्टीन लैक्स फाइनल यस इधे एक किलोमीटर बड़ी दें अंदरे सेवेन थाउजेंड किलोमीटर्स बड़ी दें सेवेन थाउजेंड किलोमीटर ओके आई इधे ब्रो इधे दिस इस वन ऑफ द बेस्ट ಮ್ಯಾನುಫ್ಯಾಕ್ಚರಿಂಗ್ ರಿಜಿಸ್ಟರ್ಡ್ ಬೈಕ್ ಬೈಕ್ ಸಿಂಗಲ್ ಅಂಡ್ ಕಿಲೋಮೀಟರ್ ಓಡಿದೆ ಇದಲ್ಲೂ ಅಷ್ಟೇ ಲೋಡಿಂಗ್ ಚೆನ್ನಾಗಿದೆ ಲೋಡಿಂಗ್ಸ್ ಇದೆ ಇದೆ ಫ್ರೇಮ್ ಫೋಕ್ ಪ್ರೊಟೆಕ್ಟರ್ಸ್ ಅಂಡ್ ವಿಂಡ್ ಸ್ಕ್ರೀನ್ ಇದೆ ಓಕೆ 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 ಟಿಎಸ್ ಟೇಲ್ ಲೈಟ್ ಇದೆ ಇದರದು ತುಂಬಾ ಫ್ಯಾನ್ಸಿ ಇದು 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 ಏನ್ ಪ್ರೈಸ್ ಹೇಳ್ತಾ ಬ್ರೋ ಬ್ರೋ ಫೋರ್ಟೀನ್ ಲ್ಯಾಕ್ಸ್ ಲ್ಯಾಕ್ಸ್ ಸ್ಲೈಟ್ಲಿ ನೆಗೋಷಿಯೇಬಲ್ ನಿಮ್ಗೆ ದಿಸ್ ಒನ್ ಆಫ್ ಯು ಕ್ಯಾನ್ ಡೈಲಿ ಬೈಕಿಂಗ್ ಕಮ್ಯುನಿಟಿ ಇಟ್ಸ್ ವೆರಿ ಟು ಓಕೆ ಓಕೆ ದಿಸ್ ಲೇಟೆಸ್ಟ್ ಶೇಪ್ ಇಟ್ಸ್ ಇಟ್ಸ್ ಟ್ವೆಂಟಿ ಸೆವೆಂಟೀನ್ ಬೈಕ್ ಸಾವಿರ ಸಾವಿರ ಕಿಲೋಮೀಟರ್ ಕಿಲೋಮೀಟರ್ ನ್ಯೂ ಬೈಕ್

ಯಾರ್ದು ಆನಂದ್ ತಂಬಾನಿ ಓಕೆ ಓಕೆ ಅವ್ರದ್ದು ಪರ್ಸನಲ್ ಟ್ರೈನರ್ದು ಬೈಕ್ ಇತ್ತು ಇದು ನಾವ್ ಇಸ್ಕೊಂಡ್ವಿ ತುಂಬಾ ನೀಟ್ ಆಗಿ ಮೇಂಟೈನ್ ಮಾಡೋರೆ ಸ್ಟ್ಯಾಂಡ್ ನೆಕ್ಸ್ಟ್ ಬ್ರಾಂಡ್ ನ್ಯೂ ಬೇಸಿಕ್ ಆಕ್ಸೆಸರೀಸ್ ಇದೆ ಇದಲ್ಲೂ ರೇಡಿಯೇಟರ್ ಗಾರ್ಡ್ ಫೋಕ್ ಪ್ರೊಟೆಕ್ಟರ್ ಆಮೇಲೆ ಫ್ರೇಮ್ ಸ್ಲೈಡರ್ಸ್ ಇದೆ ಏನ್ ಹೇಳ್ತಾ ಇರೋ ಪ್ರೈಸ್ ದಿಸ್ ಇಸ್ ಏಟೀನ್ ಲ್ಯಾಕ್ಸ್ ಏಟೀನ್ ಲ್ಯಾಕ್ಸ್ ಇದು ಟೂ ತೌಸಂಡ್ ನೈನ್ಟೀನ್ ಮಾಡೆಲ್ ಸಿಂಗಲ್ ಓನ ಬೈಕ್ ಡನ್ ಯು ಕ್ಯಾನ್ ಸೇ ಇಟ್ ದೋಸ್ಟ್ ಹಾರಿ ಟುಡೇಸ್ ಡೇಟ್ ಇದು ಫ್ರೆಂಡ್ಲಿ ಸ್ಟ್ರೆಸ್ ಫ್ರೀ ಕಂಪರಿಟಿವ್ಲಿ ಅದರ್ ಬಿಗ್ ಕ್ರೂಸರ್ಸ್ ಬೈಕ್ ಸರ್ ಇದು ನಿಮಗೆ ಸೆವೆನ್ಸ್ ಇದು

ಹೈವೇಗೆ ಎಲ್ಲ ನಿಮ್ಗೆ ತುಂಬಾ ಕಂಫರ್ಟ್ ಆಗಿರುತ್ತೆ ಇಟ್ಸ್ ವೆರಿ ಕಂಫರ್ಟೇಬಲ್ ಸ್ಟ್ರೆಸ್ ಫ್ರೀ ರೈಡ್ ಯು ಕ್ಯಾನ್ ಡು ನಾನ್ ಸ್ಟಾಪ್ ಫಾರ್ ಫೈವ್ ಹಂಡ್ರೆಡ್ ಕಿಲೋಮೀಟರ್ಸ್ ಆ ತರ ನಿಮ್ಗೆ ಇರುತ್ತೆ ಇದು ಎಷ್ಟು ಕಿಲೋಮೀಟರ್ ರನ್ ಆಗಿದೆ ಬ್ರೋ ಇದು ಓಡಿರೋದು 28000 ಕಿಲೋಮೀಟರ್ಸ್ ಓಕೆ ಇದೆಲ್ಲ ಕಿಲೋಮೀಟರ್ಸ್ ಯು نو ಅಲ್ಲಿ ಹೋಗುತ್ತೆ

ಇದು ಬೈಕ್ ಮುಂಚೆ ತಾಲಾ ಅಜ್ಜಿ ಇತ್ ಗೊತ್ತಲ್ವಾ ನಮ್ ಆಕ್ಟರ್ ಅವ್ರ ಹತ್ರ ಇತ್ತು ಗಾಡಿ ಓಕೆ ನಾವ್ ಈಸ್ಕೊಂಡ್ವಿ ಗಾಡಿ ಸೋಲ್ಡ್ ಆಗಿದೆ ಅಪ್ಗ್ರೇಡೇಷನ್ ಮಾಡ್ತವ್ರೆ ಗಾಡಿಗೆ ಅವರು ಆಫ್ಟರ್ ಮಾರ್ಕೆಟ್ ಪಾರ್ಟ್ಸ್ ಆರ್ಡರ್ ಮಾಡೋವ್ರೆ ಅದೆಲ್ಲ ಇಟಲಿಯಿಂದ ಬರಬೇಕು ಓಕೆ ಇದು ಅಜಿತ್ ಅವರು ಓಡ್ಸಿರೋ ಗಾಡಿ ಅಲ್ವಾ ಯೆಸ್ ಕರೆಕ್ಟ್ ಇದ್ರ ಮೂವಿನಲ್ಲಿ ಇದೆ ಸೇಮ್ ಅದೇ ಗಾಡಿನೇ ತಾನೇ ಎಸ್ ಅದೇ ಗಾಡಿ ಅದೇ ಗಾಡಿ ಇಂಪೋರ್ಟ್ ಆಗಿರೋದು ಬ್ಯಾಕ್ ಸಿಕ್ಸ್ ಮಾಡಲ್ ಸಿಕ್ಸ್ ಅಲ್ಲಿ ಟೂ ತೌಸಂಡ್ ಸಿಕ್ಸ್ ಮಾಡಲ್ ಸೆವೆನ್ ಫಿಫ್ಟಿ ಸಿ ಸಿ ಇದು ಇದು ಬಂದು ಬರೀ ಟೂ ತೌಸಂಡ್ ಮೈಲ್ಸ್ ಓಡಿದೆ ಅಷ್ಟೇ ಎಲ್ಲ ಒರಿಜಿನಲ್ ಪೇಂಟ್ ಇರೋದು ಒನ್ ಒನ್ ಶೀಲ್ಡ್ ಕೂಡ ತನಕ ಸೈಲೆನ್ಸರ್ ನೋಡಿದ್ರೆ ಒಳ್ಳೆದ ಇದೆ ಹಾಗಿದ್ರೆ ಅದು ಕರೆಕ್ಟ್ इट्स ಇದು ಕಾರ್ಬ್ಯುರೇಟರ್ ಇಂಜಿನ್ ಇದು ಕಾರ್ಬ್ಯುರೇಟರ್ ಎಂಜಿನ್ ಕಾರ್ಬ್ಯುರೇಟರ್ ಎಂಜಿನ್ ಇದು ಕಾರ್ಬ್ಯುರೇಟರ್ ಇಂಜಿನ್ ಇವಾಗ ನೋಡಕ್ಕೆ ಸಿಗಲ್ಲ ಬಿಡಿ ಸಿಗಲ್ಲ ಇವಾಗ ಒಳ್ಳೆ ಗಾಡಿ ಹಾ ಅದು ರಾ ಪವರ್ ನೀವು ಫೀಲ್ ಮಾಡಬಹುದು ಗಾಡಿಯಲ್ಲಿ ಓಕೆ ಇದು ನಾವು ಲಿಸ್ಟ್ ಮಾಡಿರೋದು 6 ಲಕ್ಷ ,00 ರೂಪಾಯಿ 6 ಲಕ್ಷ ರೂಪಾಯಿ ಹಾ ಬ್ರೋ ಇದು ಡುಕಾಟಿ ಇದು ಬಂದಿ ಡುಕಾಟಿ ಸೂಪರ್ ಸ್ಪೋರ್ಟ್ ಸ್ಪೋರ್ಟ್ಸ್ ಓಕೆ ಇದು ಟೂರಿಂಗ್ ಎಲ್ಲ ಒಳ್ಳೆ ಗಾಡಿ ಇದು ಹಾ ಇದು ಬರೆ ನಿಮಗೆ 12000 ಓಡಿದೆ ಇದು ಸಿಂಗಲ್ ಓನ ಬೈಕ್ ಓಕೆ ಸಿಎಚ್ ರಿಜಿಸ್ಟರ್ಡ್ ಇದು ಬೇಕಂದ್ರೆ ನಾವು ಕೆಗೆ ಕನ್ವರ್ಟ್ ಮಾಡಿ ಕೊಡ್ತೀವಿ ನಿಮ್ಗೆ ಹಾ ಇದು ಗಾಡಿ ಬಂದಿ ಇದು ಎಲ್ ಟು ಇನ್ ಇಂಜಿನ್ ಇದು ನೈನ್ ಫಿಫ್ಟಿ ಸಿಸಿ ಇದು ಇದು ಏನ್ ಹೇಳ್ತಾ ಇದ್ದೀರಾ ಅವ್ರ ಪ್ರೈಸ್ ಇದು ಏಟ್ ಪಾಯಿಂಟ್ ಟೂ ಲ್ಯಾಕ್ಸ್ಗೆ ಆಗುತ್ತೆ ಏಯ್ಟ್ ಪಾಯಿಂಟ್ ಟು ಓಕೆ ಯಾವ್ ಮಾಡೆಲ್ ಅಂದ್ರೆ ಟೂ ತೌಸಂಡ್ ಎಯ್ಟೀನ್ ಟು ಎಯ್ಟೀನ್ ಮಾಡೋಕೆ ಇದು ಇದು ಬಂದಿ ಡುಕಾಟಿ ಸ್ಕಾಂಬ್ಲರ್ ಓಕೆ ಇದು ಕೆಫೆ ರೇಸರ್ ತರ ಕನ್ವರ್ಟ್ ಮಾಡಿರೋದು ಓಕೆ ಸೀಟ್ ಕೋಲ್ ಜೊತೆ ಬರುತ್ತೆ ಓಕೆ ಸಿಂಗಲ್ ಸೀಟ್ ಇದು ಅದು ಸೀಟ್ ಕೋಲ್ ರಿಮೂವ್ ಮಾಡಬಹುದು ಆಟ್ಸ್ ಆ ಪ್ಲಗ್ ಎನ್ ಪ್ಲೇ ಓಕೆ ಓಕೆ ಇದು ಬಂದಿ ನಿಮ್ಗೆ ಟ್ವೆಂಟಿ ಟ್ವೆಂಟಿ ಮಾಡೆಲ್ ಓಕೆ ಸೆಕೆಂಡ್ ಓನರ್ ಟೆನ್ ಥೌಸಂಡ್ ಕಿಲೋಮೀಟರ್ಸ್ ಓಡಿದೆ ಕರ್ನಾಟಕ ರಿಜಿಸ್ಟರ್ಡ್ ಬೈಕ್ ಸೆವೆನ್ ಪಾಯಿಂಟ್ ಫೈವ್ ಲ್ಯಾಕ್ಸ್ ಫೈನಲ್ ಆಗುತ್ತೆ ಈ ಬೈಕ್ ಅಲ್ಲಿ ಟರ್ಮೆಕ್ ನೋನ್ ಎಕ್ಸಾಸ್ಟ್ ಇದೆ ಹೌದು ಇಟ್ಸ್ ಒನ್ ಆಫ್ ಬೆಸ್ಟ್ ಎಕ್ಸಾಸ್ಟ್ ಫಾರ್ ಡು ಕಾಟಿ ಅಂಡ್ ರೆಕಮೆಂಡೆಬಲ್ ಇದು ಮತ್ತೆ ಆಕ್ರಪೋವಿಕ್ ಹಾ ಹಾ ಇದು ಬಿಎಂ ಡಬ್ಲ್ಯೂ ಎಫ್ ನೈನ್ ಹಂಡ್ರೆಡ್ ಬ್ರೋ ಇದು ಬಿಎಮ್ ಎಫ್ ನೈನ್ ಎಕ್ಸ್ಆರ್ ಇದು ಓಕೆ ಇಟ್ಸ್ ಒನ್ ಆಫ್ ಬೆಸ್ಟ್ ಬೈಕ್ ಯು ನೋ ಫಾರ್ ಟೂರಿಂಗ್ ಅಂಡ್ ಈ ಕಲರ್ ಬಂದಿ ನಿಮಗೆ ಸ್ವಲ್ಪ ರೇರ್ ಹಾ ಇಟ್ಸ್ ರೇರ್ ಕಲರ್ ಇದು ಟ್ವೆಂಟಿ ಟ್ವೆಂಟಿ ತ್ರೀ ಬೈಕ್ ಇದು ಸಿಂಗಲ್ ಓನರ್ ಟ್ವೆಲ್ ತೌಸಂಡ್ ಓಡಿದೆ

மோஸ்ட் கேன் கார்பன் ஃபைபர் கார்பன் தோர்சி ஸ்விங் ஆஸ்டின் ಸೊ ಆಲ್ಮೋಸ್ಟ್ ಆಲ್ ಫುಲ್ ಇದಕ್ಕೆ ಇದು ಲೋಡ್ ಮಾಡ್ಬಿಟ್ಟಿದ್ದಾರೆ ಹೌದು ಹೌದು ಇದು ಲೋಡೆಡ್ ಬೈಕ್ ಅಂತ ಹೇಳ್ಬೋದು ಓಕೆ ಆಲ್ಮೋಸ್ಟ್ ನೈನ್ ಲ್ಯಾಕ್ಸ್ ವರ್ತ್ ಇರುವಂತ ಲೋಡೆಡ್ ಬೈಕ್ ಹೌದು ಫುಲ್ ಕಾರ್ಬನ್ ಫೈಬರ್ ಇನ್ಸ್ಟಾಲ್ ಆಗಿರೋದು ಎಂಆರ್ ಆರ್ ಐ ವಿಂಡ್ ಸ್ಕ್ರೀನ್ ಇದೆ ಮುಂದೆ ಓಕೆ ಇದು ಶೋರೂಮ್ ಇಂದನೇ ನಿಮಗೆ ಕಾರ್ಬನ್ ಫೈಬರ್ ವೀಲ್ಸ್ ಬರೋದು ಈ ಬೈಕ್ ಕಾರ್ಬನ್ ಫೈಬರ್ ಫೈಬರ್ ವೀಲ್ಸ್ ಇದು ಶೋರೂಮ್ ದೇನ ಇದು ಹೌದು ಹೌದು ಓಕೆ ಓಕೆ ಆಕ್ಚುಲಿ ಇದು ಲೋಡ್ ಮಾಡಿದ್ದಾರೆ ಅಂತ ಅನ್ಕೊಂಡಿದ್ದೀನಿ ಸೊ ಇದು ಫುಲ್ ವೀಲ್ ಕೂಡ ಇದರಿಂದನೇ ಬರೋದು ಫ್ರಮ್ ಫ್ಯಾಕ್ಟರಿ ಬರೋದು ಫ್ರಮ್ ಫ್ಯಾಕ್ಟರಿ ಇಂದನೇ ಕಾರ್ಬನ್ ಫೈಬರ್ ವೀಲ್ಸ್ ಮೇನ್ ಅಡ್ವಾಂಟೇಜ್ ವೇಟ್ ರೆಡ್ಯೂಸ್ ಆಗುತ್ತೆ ಹೌದು ಹೌದು ಇಟ್ಸ್ ಒನ್ ಆಫ್ ದ ಬೆಸ್ಟ್ ಯುನೊ ನೋ ಲೋಯ್ಸ್ ಫಾರ್ ದ ಟ್ರ್ಯಾಕ್ ಸೊ ಝೆಡಾಕ್ ಸಿಕ್ಸ್ ಆರ್ ಸೊ ಸ್ಟಾರ್ಟ್ ಮಾಡದಿನಿ ಸೌಂಡು ಸಕ್ಕತ್ ಆಸಮ ಬರುತ್ತೆ ತೊಗೊಂಡ್ರೆ ನೆಕ್ಸ್ಟ್ ಈ ಥರ ಬೈಕ್ ತೊಗೋಬೇಕು ಕ್ಲಾಸಿಕ್ ಆಗಿದೆ ಕಲರ್ ಆಗಿರ್ಬೋದು ಹ್ಯಾಂಡ್ಲಿಂಗ್ ಆಗಿರ್ಬೋದು ಸ್ವಲ್ಪ ಅಗ್ರೆಸಿವ್ ಲುಕ್ ಇದೆ ಬಟ್ ಆದರೆ ಮಾತ್ರ ಸೂಪರಾಗಿ ಬರ್ತೀವಿ ಟಕ್ಕಿನಗೆ ಒಳ್ಳೆ ಗಾಡಿ ಅಂತ ಹೇಳ್ಬೋದು ಒಳ್ಳೆ ಲೆವೆಲ್ ಇದೆ ಮಾತ್ರ ಗಾಡಿ ಸೊ ಡ್ಯಾಶ್ ನೋಡ್ತಾ ಇದೀರ ಏನು ಸೂಪರ್ ಆಗಿದೆ ಅಂತ ಹಾಸಮ್ ಗಾಡಿ ಅಂತಲೇ ಹೇಳ್ಬೋದು ಸ್ಪೋರ್ಟ್ಸ್ ಅದಕ್ಕೆ ಮಾತ್ರ ಒಳ್ಳೆ ಮಸ್ತ್ ಆಗಿದೆ ನೆಕ್ಸ್ಟ್ ಲೆವೆಲ್ ಗಾಡಿ ಬೈಕ್ಸ್ ಎಲ್ಲ ನೋಡಿದೀರಾ ನಿಮ್ಗೆ ಹೇಗೆ ನನ್ನ ಕಮೆಂಟ್ ಸೆಕ್ಷನ್ ತಿಳಿಸಿ ಆಕ್ಚುಲಿ ನನಗೆ ತುಂಬಾ ಸಪೋರ್ಟ್ ಮಾಡಿದ್ ಬಂದು ರಾಹಿಲ್ ಅವರು ಸೊ ಅವ್ರ ಹತ್ರ ಮಾತಾಡೋಣ ಬನ್ನಿ ಇವಾಗ ಹಾಯ್ ಬ್ರೋ ಹಾಯ್ ಆಹ್ಹ್ ಆ್ಯಕ್ಚುಲಿ ತುಂಬಾ ತುಂಬಾ ಥ್ಯಾಂಕ್ಸ್ ಯಾಕಂದ್ರೆ ತುಂಬಾ ಸಪೋರ್ಟ್ ಮಾಡಿದ್ರಿ ಇದು ನೀವು ಎಷ್ಟು ವರ್ಷದಿಂದ ನಡೆಸ್ಕೊಂಡ್ ಬರ್ತಾ ಇದೀರ ಬ್ರೋ ಇದು ನಾವು ಬಿಸಿನೆಸ್ ಅಲ್ಲಿ ಒಂದ್ ಟ್ವೆಲ್ ಇಯರ್ಸ್ ಇಂದ ಇದೆ ಟ್ವೆಲ್ ಇಯರ್ಸ್ ಇಂದ ಇಲ್ಲ ಓಕೆ ಇದು ಶಾಪ್ ನಿಮ್ದೇನಾ ಶೋರೂಮ್ ಹೇಗೆ ಏನು ಇದು ಬಂದಿ ನಮ್ಮ ಮಿಲ್ಡರ್ ಶೋಬು ಓಕೆ ನಾವೆಲ್ಲ ಒಟ್ಟಿಗೆ ಟೀಮ್ ಮಾಡೋದು ಕೆಲಸ ನಮ್ದು ಸೆಪರೇಟ್ ಡಿಪಾರ್ಟ್ಮೆಂಟ್ಸ್ ಇದೆ ಆರ್ ಟಿ ಡಿಪಾರ್ಟ್ಮೆಂಟ್ ಸರ್ವಿಸ್ ಡಿಪಾರ್ಟ್ಮೆಂಟ್ ಆಮೇಲೆ ಇನ್ಸ್ಪೆಕ್ಷನ್ ಮಾಡೋರ್ದು ಬೇರೆ ನಮ್ದು ವೇ ಆಫ್ ವರ್ಕಿಂಗ್ ಟೋಟ್ಲಿ ಡಿಫ್ರೆಂಟ್ ಇದೆ ನಾವು ಪೂರ್ತಿ ಕ್ರಾಸ್ ಕ್ರಾಸ್ ಚೆಕ್ ಮಾಡ್ತೀವಿ ಕಂಪ್ಲೀಟ್ ಓವರ್ ಆಲ್ ಸರ್ವಿಸ್ ಹಿಸ್ಟ್ರಿ ಚೆಕ್ ಮಾಡ್ತೀವಿ ಕ್ರಾಶಸ್ ಇದೆ ಆಕ್ಸಿಡೆಂಟ್ ಆಕ್ಸಿಡೆಂಟಲ್ ಕ್ಲೇಮ್ ಇದೆಯಾ ಆಮೇಲೆ ಆರ್ ಟಿ ಎಲ್ಲು ನಾವು ಕ್ರಾಸ್ ಚೆಕ್ ಮಾಡ್ತೀವಿ ರೋಡ್ ಟ್ಯಾಕ್ಸ್ ಕಂಪ್ಲೀಟ್ ಬೇ ಆಗಿದೆಯಾ ಎನಿ ಲಿಟಿಕೇಶನ್ಸ್ ಎನಿ ಫೈನ್ಸ್ ಎನಿ ಕೇಸಸ್ ಅಷ್ಟೇ ಏನಕ್ಕಂದ್ರೆ ನಮ್ಮ ಹತ್ರ ನಂಬಿಕೆ ಮಾಡಿ ಬರೋದು ಬರೋದು ಜನ್ಗಳು ವಿರ್ ಹಿಯರ್ ಟು ಯು ನೋ ಸಪೋರ್ಟ್ ಬೈಕಿಂಗ್ ಕಮ್ಯುನಿಟಿ ತೋರ್ಸಿದ್ರೆ ಅದಕ್ಕೆ ಇನ್ಕ್ಲೂಡೆಡ್ ಏನಾದ್ರು ಸಿಗುತ್ತಾ ಡಿಸ್ಕೌಂಟ್ಸ್ ಇಲ್ಲ ಏನಾರು ನೆಗೋಶಿಯಬಲ್ ಇನ್ಶೂರೆನ್ಸ್ ಸರ್ವಿಸು ಆ ಥರ ಏನಾರು ಗಾಡಿ ಕಂಪ್ಲೀಟ್ ಪೂರ್ತಿ ಇನ್ಸ್ಪೆಕ್ಷನ್ ಆಗಿ ಸರ್ವಿಸ್ ಆಗಿನೇ ಗಾಡಿ ಒಳಗಡೆ ಬರೋದು ಇನ್ ಕೇಸ್ ನಿಮ್ಮ ಕಡೆಯಿಂದ ಏನಾದರೂ ಅದು ಬೇಕಾಗಿದೆ ನಿಮ್ಗೆ ಆ ಥರ ಎಕ್ಸ್ಪೆಕ್ಟೇಷನ್ಸ್ ರೀಚ್ ಆಗ್ತಿಲ್ಲ ಸಣ್ಣ ಪುಟ್ಟ ಏನು ನಿಮಗೆ ಅದು ಮಾಡಬೇಕಾಗಿದೆ ಗಾಡಿಗೆ ಅಂತ ನಾವು ಮಾಡಿ ಕೊಡ್ತೀವಿ ಡೆಲಿವರಿಗಿಂತ ಮುಂಚೆ ಕಮಿಂಗ್ ಟು ದ ನೆಗೋಸ್ ನೆಗೋಸಿಯೇಷನ್ಸ್ ವೀಕೆಂಡು ಸಂಬೇರ್ ಏನೋ ಸ್ಲೈಟ್ಲಿ ಫೇರ್ ಮಾಡ್ಬೋದು ಓಕೆ ಓಕೆ ಥ್ಯಾಂಕ್ ಯು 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 ಸಪೋರ್ಟ್ ಮಚ್ ಫ್ರೆಂಡ್ಸ್ ಆಲ್ಮೋಸ್ಟ್ ಎಲ್ಲ ಸೂಪರ್ ಬೈಕ್ಸು ನೋಡಿದ್ರೆ ಅಂತ ಅಂದ್ಕೊಳ್ತೀನಿ ಸೊ ನಿಮಗೆ ಹೇಗೆ ಅನ್ನಿಸ್ತು ಈ ವಿಡಿಯೋ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನಿಮ್ಮ ಫೇವ್ರೇಟ್ ಬೈಕ್ ಯಾವುದು ಅನ್ನ ತಿಳಿಸಿ ಮತ್ತೆ ಈ ವಿಡಿಯೋದಲ್ಲಿ ನಿಮಗೆ ಇಷ್ಟ ಆಗಿದ್ದ ಬೈಕ್ ಯಾವುದು ಅಂತಾನು ತಿಳಿಸಿ ನನಗೆ ತುಂಬ ಇಷ್ಟ ಆಗಿದೆ ಯಾವುದು ಅಂದರೆ ಝಡೆ ಸಿಕ್ಸ್ ಆರು ಮ್ಯಾಟ್ಗ್ರೇ ಅದಂತೂ ಸಕ್ಕತ್ತು ಇಷ್ಟ ಆಗೋಯ್ತು ನನಗಂತೂ ಬ್ಲ್ಯಾಕ್ ಆ್ಯಂಡ್ ಮ್ಯಾಟ್ ಗ್ರೇ ಸಕ್ಕತ್ತಾಗಿದೆ ಮಾತ್ರ ಗಾಡಿ ಆಮೇಲೆ ಬಿ ಎಮ್ ಡಬ್ಲ್ಯೂ ಎಸ್ ಥೌಸನ್ ಆರ್ ಏನು ಕಾರ್ಬನ್ ಫೈಬರ್ ಫುಲ್ ಲೋಡ್ ಮಾಡಿದ್ದಾರೆ ಆ ಗಾಡಿನೂ ಅಷ್ಟೇ ಸೂಪರ್ ಆಗಿದೆ ಇಷ್ಟ ಆಯಿತು ಅದನ್ನು ನನಗೆ ತುಂಬ ಚೆನ್ನಾಗಿದೆ ಅದನ್ನು ಬಟ್ ಕಾಸ್ಟ್ ಮಾತ್ರ ಭಯಂಕರ ಇದೆ ಟ್ವೆಂಟಿ ತ್ರೀ ಲ್ಯಾಕ್ಸನ್ನು ಹೇಳಿದ್ರು ಅವರು ವೀಡಿಯೋದಲ್ಲಿ ಮೆನ್ಷನ್ ಆಗಿರುತ್ತೆ ಸತಿ ನೋಡಿ ಇಲ್ಲ ಅದು ಆ್ಯಕ್ಚುಲಿ ಸೇಲ್ ಆಗಿದೆ ಅಂತಂದ್ರು ಹೌದು ಬುಕ್ಕಾಗಿ ಹೋಗಿದೆ ಅದರ ಪ್ರೈಸ್ ಹೇಳಿಲ್ಲ ಅವರು ಬುಕ್ಕಾಗಿ ಹೋಗಿದೆ ಅಂದರು ಗಾಡಿ ಸೊ ಹಾಗಾಗಿ ಅದರ ಪ್ರೈಸ್ ಹೇಳಲಿಲ್ಲ ಬಟ್ ಅದು ಮಾತ್ರ ಸಕ್ಕತ್ತಾಗಿದೆ ಕಾರ್ಬನ್ ಫೈಬರ್ ವೀಲ್ಸು ಆಮೇಲೆ ಕ್ಲಿಯರ್ ಕ್ಲಚ್ ಕ್ಲಿಯರ್ ಕ್ಲಚ್ ಗೇರ್ ಬಾಕ್ಸು ಸೂಪರಾಗಿದೆ ಆಗಿದೆ ಅದನ್ನು ಮಾತ್ರ ಅಸ್ಸಾಂ ಸೊ ಓಕೆ ಫ್ರೆಂಡ್ಸ್ ನಿಮಗೆ ಯಾವ್ದು ಇಷ್ಟ ಆಯಿತು ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸೊ ಮುಂದಿನ ವೀಡಿಯೋವರೆಗೂ ಮತ್ತೆ ವೆಯ್ಟ್ ಇರಿ ಹಾಗೆ ನನ್ನ ಹಳೆ ನೋಡ್ತಾ ಇರಿ ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ ಸಿ ಯು ಬಾಯ್ ಬಾಯ್